ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇವರ ಹೆಸರು ಸುನೀತಾ ಚೌಧರಿ. ಅಬ್ಬಬ್ಬ, ಇವರ ಸ್ಟೋರಿ ಕೇಳಿದ್ರೆ ಒಂದು ಕ್ಷಣ ಮೈಯೆಲ್ಲ ರೋಮಾಂಚನ ಆಗುತ್ತೆ, ಹೃದಯ ಬಡಿತ ಹೆಚ್ಚಾಗುತ್ತೆ. ಒಂದು ದಿನ ಏನಾಗುತ್ತಪ್ಪ ಅಂತಂದ್ರೆ, ಸುನೀತಾ ಚೌಧರಿ ಅವರು ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಆಗ್ತಾರೆ. ನಂತರ ಇವರ ಹಿನ್ನೆಲೆ ತಿಳಿದ ವೈದ್ಯರು, ಅಧಿಕಾರಿಗಳು ಎದ್ದು ಬಿದ್ದು ಓಡಿ ಬರ್ತಾರೆ. ಸುನೀತಾ ಚೌಧರಿ ಅವರು ಸಾಹುಕಾರರಲ್ಲ, ರಾಜಕೀಯ ವ್ಯಕ್ತಿಯಲ್ಲ, ಬಿಲಿಯನೇರ್ ಅಲ್ಲ, ಬಿಸ್ನೆಸ್ ಮ್ಯಾನ್ ಕೂಡ ಅಲ್ಲ. ಸುನೀತಾ ಚೌಧರಿ ಅವರು ಸಾಧಾರಣ ಮಹಿಳೆ ಹೌದು, ಆದರೆ ಇವರ ಹಿನ್ನೆಲೆ ಮಾತ್ರ ಸಾಧಾರಣ ಅಲ್ಲವೇ ಅಲ್ಲ. ಇವರ ಹಿನ್ನೆಲೆ, ಇವರ ಬದುಕು, ಇಡೀ ಜಗತ್ತು ಇವರನ್ನು ದೊಡ್ಡ ಸೆಲೆಬ್ರಿಟಿ ರೀತಿಯಲ್ಲಿ ನೋಡುತ್ತಾ ಇದೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ವಿಡಿಯೋನ ಪೂರ್ತಿ ನೋಡಿ, ನಂತರ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಏನ್ ಗೊತ್ತಾ, ಇವರಿಗೆ ಬಂದ ಕಷ್ಟ ಬೇರೆ ಯಾರಿಗೂ ಕೂಡ ಬರಬಾರದು. ಕಷ್ಟಕ್ಕೆ ನಿಜವಾದ ಅರ್ಥನೇ ಸುನೀತಾ ಚೌಧರಿ ಅವರು. ಸುನೀತಾ ಚೌಧರಿ ಅವರು ಹುಟ್ಟಿದ್ದು ಭಾರತ ದೇಶದಲ್ಲಿರುವ ಅತಿ ದೊಡ್ಡ ಮರುಭೂಮಿ ಮತ್ತು ರಾಜರ ಭದ್ರಕೋಟೆ ಅಂತಾನೆ ಹೆಸರುವಾಸಿಯಾಗಿರುವ ರಾಜಸ್ಥಾನ್ ರಾಜ್ಯದ ಒಂದು ಸಣ್ಣ ಹಳ್ಳಿಯಲ್ಲಿ. ಸುನೀತಾ ಅವರ ಜನನ ತುಂಬಾ ಬಡತನದ ಕುಟುಂಬದಲ್ಲಿ ಆಗುತ್ತೆ. ಸ್ನೇಹಿತರೆ, ನೀವಿನ್ನೂ ನನ್ನ sudheendra explorer official Facebook ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಇಲ್ಲೊಂದು ಶಾಕ್ ಆಗುವಂತಹ ವಿಚಾರ ಇದೆ. ಈ ವಿಚಾರದ ಬಗ್ಗೆ ತಿಳಿದ್ರೆ ಖಂಡಿತ ನೀವೆಲ್ಲರೂ ಬೇಜಾರಾಗ್ತೀರಾ. ಸುನೀತಾ ಚೌಧರಿ ಅವರಿಗೆ ಮೂರು ವರ್ಷ ತುಂಬಿದಾಗ ಮದುವೆ ಮಾಡಲಾಗುತ್ತೆ. ಅತ್ಯಂತ ಘನಘೋರ ಬಾಲ್ಯ ವಿವಾಹ ಅಂತ ಹೇಳಿದರೂ ತಪ್ಪಾಗಲ್ಲ. ಭಾರತ ದೇಶದಲ್ಲಿ ಬಾಲ್ಯ ವಿವಾಹ ತುಂಬಾ ಆಗುತ್ತಾ ಇತ್ತು, ಈಗಲೂ ಕೂಡ ಆಗ್ತಾ ಇದೆ. ಈ ಬಾಲ್ಯ ವಿವಾಹವನ್ನು ಪರ್ಮನೆಂಟ್ ಆಗಿ ಸ್ಟಾಪ್ ಮಾಡೋದಕ್ಕೆ ಆಗ್ತಾನೆ ಇಲ್ಲ. ಒಂದಿಷ್ಟು ಬಾಲ್ಯ ವಿವಾಹಗಳು ವಿವಾಹ ನಡೆಯುವಾಗ ಬೆಳಕಿಗೆ ಬರುತ್ತೆ, ಅಧಿಕಾರಿಗಳು ಹೋಗಿ ತಡೆಯುತ್ತಾರೆ. ಮತ್ತೊಂದಿಷ್ಟು ಬಾಲ್ಯ ವಿವಾಹಗಳು ಕತ್ತಲಲ್ಲಿ ನಡೆದುಬಿಡುತ್ತೆ, ಯಾರಿಗೂ ಕೂಡ ಗೊತ್ತೇ ಆಗಲ್ಲ, ಯಾರಿಗೂ ಕೂಡ ಗೊತ್ತಾಗದಂತೆ ನೋಡ್ಕೊಂತಾರೆ. ಸ್ನೇಹಿತರೆ, ರಾಜಸ್ಥಾನದ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನ ಮಹಿಳೆಯರಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಐದರಷ್ಟು ಹದಿನೆಂಟು ವರ್ಷ ತುಂಬಿದ ಮೊದಲೇ ವಿವಾಹವಾಗಿದ್ದಾರೆ ಅಂತ ವರದಿ ಕೂಡ ಇದೆ. ಇಂಥ ಒಂದು ಮಾಡ್ರನ್ ಜಗತ್ತಲ್ಲಿ ಈಗಲೂ ಕೂಡ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಬಾಲ್ಯ ವಿವಾಹ ಆಗ್ತಾರೆ ಅಂತಂದ್ರೆ ಆಗಿನ ಸಮಯದಲ್ಲಿ ಎಷ್ಟಿತ್ತು ಅಂತ ನೀವೇ ಲೆಕ್ಕ ಹಾಕಿ. ಭಾರತ ದೇಶದಲ್ಲಿ ಬಾಲ್ಯ ವಿವಾಹವನ್ನು ತಡೆಯೋದಕ್ಕೆ ತುಂಬಾ ಕಟ್ಟುನಿಟ್ಟಿನ ಕಾನೂನು ಇದೆ, ಆದರೆ ತಡೆಯೋದಕ್ಕೆ ಆಗ್ತಾ ಇಲ್ಲ. ಬಾಲ್ಯ ವಿವಾಹ ಕೇವಲ ಭಾರತ ದೇಶದಲ್ಲಿ ಮಾತ್ರವಲ್ಲ, ಚೈನಾ, ರಷ್ಯಾ, ಜಪಾನ್, ಕೊರಿಯಾದಂತಹ ದೊಡ್ಡ ದೊಡ್ಡ ಮಾಡರ್ನ್ ದೇಶಗಳಲ್ಲೂ ಕೂಡ ಬಾಲ್ಯ ವಿವಾಹ ನಡೆಯುತ್ತಾ ಇತ್ತು, ನಡೆಯುತ್ತಲೇ ಇದೆ. ಸುನೀತಾ ಚೌಧರಿ ಅವರು ಮೂರು ವರ್ಷಕ್ಕೆ ಮದುವೆ ಆದಾಗ ಇವರಿಗೆ ಮದುವೆ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ. ಹೇಳಬೇಕು ಅಂತಂದ್ರೆ ಚೌಧರಿ ಅವರಿಗೆ ಇನ್ನೂ ಸರಿಯಾಗಿ ಮಾತನಾಡೋಕೆ ಬರ್ತಾ ಇರಲಿಲ್ಲಂತೆ. ಹೀಗಿರುವಾಗ ಇವರಿಗೆ ಮದುವೆ, ಅಯ್ಯಪ್ಪ, ಈ ರೀತಿಯ ಒಂದು ಜೀವನ ಕಷ್ಟ ಯಾರಿಗೂ ಬೇಡ ಬಿಡಿ. ಸ್ನೇಹಿತರೆ, ಹೀಗೆ ವರ್ಷಗಳು ಉರುಳುತ್ತೆ. ಚೌಧರಿ ಹತ್ತು ವರ್ಷಕ್ಕೆ ಬಂದಾಗ ತನ್ನ ಅತ್ತೆ, ಮಾವ, ಅಪ್ಪ, ಅಮ್ಮಗೆ ಕೇಳ್ತಾಳೆ, ಎಲ್ಲರೂ ಶಾಲೆಗೆ ಹೋಗುತ್ತಾ ಇದ್ದಾರೆ, ನಾನು ಏನಕ್ಕೆ ಶಾಲೆಗೆ ಹೋಗ್ತಾ ಇಲ್ಲ? ಅಕ್ಕಪಕ್ಕದ ಮನೆ ಹುಡುಗಿಯರು ಶಾಲೆಗೆ ಹೋಗುತ್ತಾ ಇರುವಾಗ ನಾನು ಕೇಳಿದೆ, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ, ನಾನು ಅಲ್ಲಿಗೆ ಬರ್ತೇನೆ ಅಂತ. ಆದರೆ ಅವರು ಏನು ಹೇಳ್ತಾರೆ ಅಂತಂದ್ರೆ, ನಿನಗೆ ಈಗ ಮದುವೆ ಆಗಿದೆ, ನೀನು ಶಾಲೆಗೆ ಬರುವಂತಿಲ್ಲ, ನೀನು ಮನೆಯಲ್ಲೇ ಇರಬೇಕು ಅಂತಾರೆ. ಮದುವೆ ಅಂದರೆ ಏನು ಅಂತ ಎಲ್ಲರಿಗೂ ಪ್ರಶ್ನೆ ಕೇಳ್ತಾ ಇದ್ರಂತೆ. ಆದರೆ ಯಾರು ಕೂಡ ಇವರ ಪ್ರಶ್ನೆಗೆ ಉತ್ತರ ಕೊಡ್ತಾ ಇರಲಿಲ್ಲ, ಸುಮ್ಮನಾಗಿ ಬಿಡ್ತಿದ್ರಂತೆ. ಹಲವು ದಿನಗಳ ನಂತರ ಸುನೀತಾ ಚೌಧರಿ ಅವರಿಗೆ ಎಲ್ಲ ವಿಚಾರದ ಬಗ್ಗೆ ಗೊತ್ತಾಗಿ ಬಿಡುತ್ತೆ. ದೊಡ್ಡವರಾದ ಮೇಲೆ ಮಾಡಬೇಕಾಗಿದ್ದ ಮದುವೆ ಹುಟ್ಟಿದ ಕೇವಲ ಮೂರೇ ವರ್ಷಕ್ಕೆ ಮದುವೆ ಮಾಡಿದ್ದಾರೆ ಅಂತನೂ ಗೊತ್ತಾಗುತ್ತೆ. ಸುನೀತಾ ಚೌಧರಿ ಅವರು ತಂದೆ ತಾಯಿ ಅತ್ತೆ ಮಾವಗೆ ಕೇಳ್ತಾರೆ, ನನಗೆ ಯಾಕೆ ಈ ರೀತಿ ಮಾಡಿದ್ರಿ, ಇಷ್ಟು ಬೇಗ ಮದುವೆ ಬೇಕಿತ್ತ? ನಾನು ಎಲ್ಲರ ರೀತಿ ಶಾಲೆಗೆ ಹೋಗಿ ಸಾಧನೆ ಮಾಡಬೇಕು ಅಂತ ಆಸೆ ಇದೆ. ನಮ್ಮ ಮನೆಯ ಪಕ್ಕದ ಮನೆಯ ಹುಡುಗಿಗೆ ಮದುವೆ ಮಾಡಿಲ್ಲ, ಅವರು ಆಕೆಯನ್ನು ಶಾಲೆಗೆ ಕಳಿಸುತ್ತಾ ಇದ್ದಾರೆ, ಆಕೆ ದೊಡ್ಡವಳಾದ ಮೇಲೆ ಪೊಲೀಸ್ ಆಗಬೇಕಂತೆ, ನಾನು ಕೂಡ ಶಾಲೆಗೆ ಹೋಗಿ ಚೆನ್ನಾಗಿ ಓದಿ ಪೊಲೀಸ್ ಆಗ್ತೇನೆ ಅಂತ ಹಠ ಹಿಡಿತಾಳೆ. ಆದರೆ ಮನೆಯವರು ಚೌಧರಿನ ಶಾಲೆಗೆ ಕಳಿಸೋದಕ್ಕೆ ಒಪ್ಪೋದೇ ಇಲ್ಲ. ಸುನೀತಾ ಚೌಧರಿ ಕೇವಲ ಹತ್ತು ವರ್ಷದ ವಯಸ್ಸಿಗೆ ಮನೆ ಮುಂದೆ ಧರಣಿ ಕೂರ್ತಾಳೆ. ನನ್ನನ್ನು ಶಾಲೆಗೆ ಕಳಿಸಿಲ್ಲ ಅಂತಂದ್ರೆ ಒಂದು ತುತ್ತು ಅನ್ನ ಕೂಡ ತಿನ್ನೋದಿಲ್ಲ, ಹೊಟ್ಟೆ ಹಸಿವಿನಿಂದ ಸಾಯ್ತಾನೆ ಅಂತಾಳೆ. ಮನೆಯವರೆಲ್ಲ ಏನ್ ಅನ್ಕೊಂತಾರೆ ಅಂತಂದ್ರೆ, ಸ್ವಲ್ಪ ಹೊತ್ತು ಧರಣಿ ಕೂರ್ತಾಳೆ, ಹೊಟ್ಟೆ ಹಸಿವಾದ್ರೆ ಅವಳೇ ಮನೆ ಒಳಗೆ ಬರ್ತಾಳೆ, ಯಾರು ಕೂಡ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಮನೆಯವರ ಕ್ಯಾಲ್ಕುಲೇಷನ್ ತಪ್ಪಾಗಿದೆ. ಸುನೀತಾ ಚೌಧರಿ ಅವರು ತುಂಬಾ ಹಠಮಾರಿ, ಧರಣಿ ಕೈ ಬಿಡಲ್ಲ, ಮನೆಯವರು ಎಷ್ಟೇ ಹೇಳಿದ್ರೂ ಧರಣಿ ನಿಲ್ಲಿಸಲ್ಲ. ಸುನೀತಾ ಚೌಧರಿ ಅವರು ಧರಣಿ ಮಾಡುತ್ತಿರುವ ವಿಚಾರ ಊರಲ್ಲೆಲ್ಲ ಹಬ್ಬುತ್ತೆ. ಊರಿನ ಜನಗಳಿಗೆ ತಮ್ಮ ಗುಟ್ಟು ರಟ್ಟಾಗಿ ಬಿಡುತ್ತೆ ಅಂತ ಹೆದರಿದ ಅತ್ತೆ ಮಾವ ಸುನೀತಾ ಚೌಧರಿಯನ್ನು ಶಾಲೆಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಸುನೀತಾ ಇದ್ದ ಮನೆಯಿಂದ ಶಾಲೆ ತುಂಬಾ ಅಂದ್ರೆ ತುಂಬಾ ದೂರ. ಪ್ರತಿದಿನ ಸಾಕಷ್ಟು ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗಿ ಶಾಲೆ ತಲುಪ್ತಾ ಇದ್ಲು. ಮನೆಯಲ್ಲಿ ಯಾವುದೇ ಫೆಸಿಲಿಟಿ ಮಾಡಿಕೊಡ್ತಾ ಇರಲಿಲ್ಲ. ಅತ್ತೆ ಮಾವನ ಮಾತನ್ನು ಮೀರಿ ಶಾಲೆಗೆ ಹೋಗುತ್ತಾ ಇದ್ದ ಕಾರಣ ಸುನೀತಾರನ್ನು ಯಾರೂ ಕೂಡ ಮಾತನಾಡಿಸ್ತಾ ಇರಲಿಲ್ಲ. ಆದರೆ ಸುನೀತಾ ಅವರ ಗಂಡ ತುಂಬಾ ಒಳ್ಳೆಯವರು, ಯಾರಿಗೂ ಗೊತ್ತಾಗದಂತೆ ಸುನೀತಾಗೆ ಎಲ್ಲಾ ರೀತಿಯ ಸಹಾಯ ಮಾಡುತ್ತಾ ಇದ್ದ. ಸುನೀತಾ ಓದಿನಲ್ಲಿ ಯಾವತ್ತಿಗೂ ನಂಬರ್ ಒನ್, ಶಾಲೆಗೆ ಪ್ರಥಮ ರ್ಯಾಂಕ್ ಬರ್ತಾ ಇದ್ಲು. ಇವಳಷ್ಟು ಚೆನ್ನಾಗಿ ಇಡೀ ಹಳ್ಳಿಯಲ್ಲಿ ಯಾರು ಕೂಡ ಓದುತ್ತಾ ಇರಲಿಲ್ಲ ಅಂತ ಹೇಳಿದರೂ ತಪ್ಪಾಗಲ್ಲ. ಸುನೀತಾ ಚೌಧರಿ ಅವರು ಶಾಲಾ ಕಾಲೇಜು ದಿನಗಳಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡು ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಎಲ್ಲರನ್ನು ಎದುರಾಕೊಂಡು ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಸಿವಿಲ್ ಎಕ್ಸಾಮ್ ಬರೆದು ರ್ಯಾಂಕ್ ಬಂದು ಪೊಲೀಸ್ ಕಾನ್ಸ್ಟೇಬಲ್ ಆಗ್ತಾರೆ. ಇವರು ನೆಲೆಸಿದ್ದ ಹಳ್ಳಿಯಲ್ಲಿ ಸುನೀತಾ ಅವರೇ ಮೊದಲು ಸಿವಿಲ್ ಸರ್ವಿಸಸ್ ಅನ್ನು ಪಾಸ್ ಆಗಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಯ್ಕೆ ಆಗೋದು. ಈ ವಿಚಾರ ತಿಳಿದ ಪತ್ರಕರ್ತರು ಸುನೀತಾ ಚೌಧರಿ ಅವರನ್ನು ಸಂದರ್ಶನ ಮಾಡ್ತಾರೆ. ಸುನೀತಾ ಅವರು ತಮ್ಮ ಜೀವನದಲ್ಲಿ ಏನೇನೆಲ್ಲ ನಡೀತು ಎಲ್ಲವನ್ನು ಹೇಳ್ತಾರೆ. ತಮಗೆ ಎಷ್ಟೆಲ್ಲ ಮೋಸ ಮಾಡಿದ್ರು ತಂದೆ ತಾಯಿ ಅತ್ತೆ ಮಾವ ಅಂತನೂ ಹೇಳ್ತಾರೆ. ನಂತರ ಸುನೀತಾ ಅವರ ಕಷ್ಟದ ಬಗ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಸುನೀತಾ ಅವರು ಫುಲ್ ಫೇಮಸ್ ಆಗ್ತಾರೆ. ಸ್ನೇಹಿತರೆ, ಕೇವಲ ಇಷ್ಟೇ ಅಲ್ಲ, ಸುನೀತಾ ಚೌಧರಿ ಅವರ ಜೀವನದಲ್ಲಿ ಅತಿ ದೊಡ್ಡ ಟ್ವಿಸ್ಟ್ ಇದೆ.
ಏನಂತ ಹೇಳ್ತೇನೆ ನೋಡಿ. ಇವರ ಜೀವನದ ಕತೆ ಕೇಳಿದ ಪೊಲೀಸ್ ದೊಡ್ಡ ದೊಡ್ಡ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು ಇವರನ್ನು ಕರೆದು ಸನ್ಮಾನ ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲ, ರಾಜಸ್ಥಾನದ ಇನ್ಸ್ಪೈರಿಂಗ್ ವುಮೆನ್ ಅಂತಲೂ ಹೇಳ್ತಾರೆ. ಜೀವನ ತುಂಬಾ ಚೆನ್ನಾಗಿ ಸಾಗ್ತಾ ಇತ್ತು, ಎಲ್ಲ ಸರಿ ಹೋಯ್ತು ಅಂತ ಖುಷಿ ಖುಷಿಯಲ್ಲಿ ಇದ್ದ ಸುನೀತಾ ಚೌಧರಿಗೆ ಒಂದು ದೊಡ್ಡ ಶಾಕ್ ಕಾದಿತ್ತು. ಏನಪ್ಪಾ ಅಂತಂದ್ರೆ ಸುನೀತಾ ಚೌಧರಿ ಅವರಿಗೆ ಭಯಂಕರ ಕ್ಯಾನ್ಸರ್ ಇರೋದು ಪತ್ತೆ ಆಗುತ್ತೆ. ಸ್ನೇಹಿತರೆ, ಸುನೀತಾ ಚೌಧರಿ ಅವರಿಗೆ ಬಂದ ಕ್ಯಾನ್ಸರಿನ ಹೆಸರು ಓವೇರಿಯನ್ ಕ್ಯಾನ್ಸರ್ ಅಂತ. ಈ ಓವೇರಿಯನ್ ಕ್ಯಾನ್ಸರ್ ಬಾಲ್ಯ ವಿವಾಹ ಆಗಿರುವವರಲ್ಲಿ ಅತಿ ಹೆಚ್ಚು ಕಂಡುಬರುತ್ತೆ. ಎಲ್ಲಾ ಕ್ಯಾನ್ಸರ್ಗಳಿಗೆ ಹೋಲಿಸಿದರೆ ಇದು ತುಂಬಾ ಭಯಂಕರ ಮತ್ತು ಡೇಂಜರಸ್ ಕ್ಯಾನ್ಸರ್ ಅಂತಾನೆ ಪರಿಗಣಿಸಲಾಗಿದೆ. ಈ ಓವೇರಿಯನ್ ಕ್ಯಾನ್ಸರ್ ಎಫೆಕ್ಟ್ ತುಂಬಾ ಜಾಸ್ತಿ ಇರುತ್ತೆ. ಹುಟ್ಟಿದಾಗಿಂದಲೂ ಕಷ್ಟಗಳನ್ನು ನೋಡಿಕೊಂಡು ಬಂದಿದ್ದ ಸುನೀತಾ ಚೌಧರಿ ಅವರಿಗೆ ಕ್ಯಾನ್ಸರ್ ಇದೆ ಅಂತ ವಿಚಾರ ತಿಳಿದ್ರೂ ಕೂಡ ತಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ. ತನ್ನ ಗಂಡನಿಗೆ ಸುನೀತಾ ಚೌಧರಿ ಅವರು ಹೇಳ್ತಾರೆ, ನೀವು ಆರಾಮಾಗಿ ಇರಿ, ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ, ನಾನು ಹುಷಾರಾಗಿ ಬರ್ತೇನೆ, ನಾನು ಇನ್ನು ಜೀವನದಲ್ಲಿ ತುಂಬಾ ದೊಡ್ಡ ಸಾಧನೆ ಮಾಡಬೇಕು, ಇಷ್ಟು ಬೇಗ ಸತ್ತು ಹೋದ್ರೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದು ನೀರಲ್ಲಿ ಹೋಮ ಮಾಡಿದ ಹಾಗೆ ಆಗುತ್ತೆ, ನಾನು ಯಾವುದೇ ಕಾರಣಕ್ಕೂ ಸಾಯಲ್ಲ ಅಂತಾರೆ. ಸುನೀತಾ ಚೌಧರಿ ಅವರು ಬದುಕಲ್ಲ, ಸಾಯ್ತಾರೆ ಅಂತ ಹೇಳಿದ್ದ ವೈದ್ಯರು. ಆದರೆ ಸುನೀತಾ ಅವರ will power ಇಂದ ಕೇವಲ ಒಂದೇ ವರ್ಷದಲ್ಲಿ ಸುನೀತಾ ಅವರು ಕ್ಯಾನ್ಸರ್ ಇಂದ ಗುಣಮುಖ ಆಗ್ತಾರೆ. ಕ್ಯಾನ್ಸರ್ ತುಂಬಾ ಅಪಾಯಕಾರಿ ಕಾಯಿಲೆ ಹೌದು, ಆದರೆ ಕ್ಯಾನ್ಸರ್ ಇದ್ದವರು ಮನಸ್ಸಿನಲ್ಲಿ ಕುಗ್ಗಬಾರದು. ತುಂಬಾ ಧೈರ್ಯ ಮತ್ತು ವಿಶ್ವಾಸದಿಂದ ಇದ್ದರೆ ಕ್ಯಾನ್ಸರ್ ಗುಣಮುಖ ಆಗುತ್ತೆ. ಮನಸ್ಸಿನಲ್ಲಿ ಕುಗ್ಗಿದರೆ ಕ್ಯಾನ್ಸರ್ ಇನ್ನೂ ಹೆಚ್ಚಾಗುತ್ತೆ, ಸಾವು ಸಂಭವಿಸುತ್ತೆ. ಕ್ಯಾನ್ಸರ್ಗೆ ಹೆದರದೆ ಧೈರ್ಯದಿಂದ ಇದ್ದರೆ ಕ್ಯಾನ್ಸರ್ ಗುಣಮುಖ ಆಗುತ್ತೆ ಅಂತ ಒಂದು ರಿಸರ್ಚ್ ಕೂಡ ಹೇಳುತ್ತೆ. ಸ್ನೇಹಿತರೆ, ವೈದ್ಯರಿಗೂ ಕೂಡ ಸುನೀತಾ ಚೌಧರಿ ಅವರು ದೊಡ್ಡ ಇನ್ಸ್ಪಿರೇಷನ್ ಆಗಿ ಹೊರಹೊಮ್ತಾರೆ. ಸುನೀತಾ ಚೌಧರಿ ಅವರು ಫಿನಿಕ್ಸ್ ಪಕ್ಷಿ ರೀತಿ ಎದ್ದು ಬರ್ತಾರೆ. ಕ್ಯಾನ್ಸರ್ ಕಾಯಿಲೆಯಿಂದ ಗುಣಮುಖ ಆದ ನಂತರ ಸುನೀತಾ ಅವರು ಮತ್ತೆ ಪೊಲೀಸ್ ಕೆಲಸಕ್ಕೆ ಬರ್ತಾರೆ. ಸುನೀತಾ ಚೌಧರಿ ಅವರು ಲೆಕ್ಕವಿಲ್ಲದಷ್ಟು ಬಾಲ್ಯ ವಿವಾಹವನ್ನು ತಡೆದಿದ್ದಾರೆ. ತಂದೆ ತಾಯಂದಿರ ಮನಸ್ಸನ್ನು ಬದಲಾಯಿಸಿದ್ದಾರೆ. ಸುನೀತಾ ಚೌಧರಿ ಅವರಿಂದ ಸಾಕಷ್ಟು ಮಕ್ಕಳು ಈಗ ಶಾಲೆಗೆ ಹೋಗ್ತಾ ಇದ್ದಾರೆ. ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ಜೀವನದಲ್ಲಿ ಹೇಗೆ ಮುಂದೆ ಬರಬೇಕು, ತೊಂದರೆ ಆದಾಗ ಯಾವ ರೀತಿ ಎದುರಿಸಬೇಕು ಅಂತ ಪಾಠ ಕೂಡ ಮಾಡ್ತಾರೆ. ರಾಜಸ್ಥಾನದ ಮಕ್ಕಳಿಗೆ ಸುನೀತಾ ಚೌಧರಿ ಅವರಂದ್ರೆ ತುಂಬಾ ಇಷ್ಟ. ಹಾಗಾಗಿ ಮಕ್ಕಳೆಲ್ಲರೂ ಸೇರಿ ಪೊಲೀಸ್ ವಾಲಿ ದೀದಿ ಅಂತ ಹೊಸ ಹೆಸರನ್ನು ನಾಮಕರಣ ಮಾಡಿದ್ದಾರೆ. ಬಾಲ್ಯ ವಿವಾಹದಿಂದ ಅಪಾಯಕಾರಿ ಕ್ಯಾನ್ಸರ್ ಬರುತ್ತೆ ಅಂತ ಮನವರಿಕೆ ಮಾಡ್ತಾ ಇದ್ದಾರೆ. ಸುನೀತಾ ಚೌಧರಿ ಅವರ ಜೀವನದ ಗುರಿ ಬಾಲ್ಯ ವಿವಾಹ ಸಂಪೂರ್ಣವಾಗಿ ನಿಲ್ಲಬೇಕು ಅಂತ ಪಣ ತೊಟ್ಟಿದ್ದಾರಂತೆ. ಇವರ ಒಂದು ಒಳ್ಳೆ ಕೆಲಸಕ್ಕೆ ದೇವರು ಇವರಿಗೆ ನೂರಾರು ವರ್ಷಗಳ ಕಾಲ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಕೂಡ ದೇವರಲ್ಲಿ ಬೇಡಿಕೊಳ್ಳೋಣ. ಸುನೀತಾ ಚೌಧರಿ ಅಂತ ದಿಟ್ಟ ಮಹಿಳೆಯಿಂದ ಪೊಲೀಸ್ ಇಲಾಖೆಗೂ ತುಂಬಾ ಗೌರವ ಮತ್ತು ಹೆಮ್ಮೆಯ ವಿಚಾರ. ಸ್ನೇಹಿತರೆ, ಭಾರತ ದೇಶದ ಅತ್ಯಂತ ಸ್ಫೂರ್ತಿದಾಯಕ ಮಹಿಳೆ ಅಂತಾನೆ ಹೆಸರುವಾಸಿ ಆಗಿರುವ ಸುನೀತಾ ಚೌಧರಿ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.
ಸ್ನೇಹಿತರೆ, ನೀವಿನ್ನೂ ನನ್ನ sudheendra explorer ಅಫಿಷಿಯಲ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.